87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಹಿನ್ನೆಲೆ ಮನೆ ಮನೆಗಳಲ್ಲೂ ಕನ್ನಡ ಬಾವುಟ ಅಭಿಯಾನಕ್ಕೆ ಚಾಲನೆ. ಮಂಡ್ಯದಲ್ಲಿ ಅಭಿಯಾನ ಉದ್ಘಾಟಿಸಿದ ಸಚಿವ ಚಲುವರಾಯಸ್ವಾಮಿ. ಇಂದು ಚಾಮರಾಜನಗರಕ್ಕೆ ಸಿದ್ದರಾಮಯ್ಯ ಪ್ರವಾಸ. ದಿನವಿಡೀ ವಿವಿಧ ಕಾರ್ಯಕ್ರಮಗಳಲ್ಲಿ ಸಿಎಂ ಭಾಗಿ. ಯಳಂದೂರಿನಲ್ಲಿ ತಾಲೂಕಾಸ್ಪತ್ರೆ ಕಟ್ಟಡಕ್ಕೆ ಶಂಕುಸ್ಥಾಪನೆ. ಬಿಜೆಪಿಯಲ್ಲಿ ನಿಲ್ಲದ ಬಣ ಬಡಿದಾಟ. ಎರಡನೇ ಹಂತದ ವಕ್ಫ್ ಹೋರಾಟಕ್ಕೆ ಯತ್ನಾಳ್ ಸಿದ್ಧತೆ. ಇಂದಿನ ಕೋರ್ ಕಮಿಟಿ ಸಭೆಯಲ್ಲಿ ಸಮಸ್ಯೆ ಬಗೆಹರಿಸುತ್ತೇವೆಂದ ಬಿಎಸ್ವೈ. ಚಾಲಕನ ನಿಯಂತ್ರಣ ತಪ್ಪಿ ಕೆರೆಗೆ ಬಿದ್ದ ಕಾರು, ನೀರಿನಲ್ಲಿ ಮುಳುಗಿ ಐವರು ಯುವಕರ ದುರ್ಮರಣ. ತೆಲಂಗಾಣದ ಜಲಾಲ್ಪುರಂನಲ್ಲಿ ದುರ್ಘಟನೆ. ಸಿರಿಯಾದಲ್ಲಿ ಮತ್ತೆ ವೇಗ ಪಡೆದ ಅಂತರ್ಯುದ್ಧ. ಸರ್ಕಾರಿ ಪಡೆ ಬಂಡುಕೋರರ ನಡುವೆ ತೀವ್ರ ಹೋರಾಟ. ತಾಯ್ನಾಡಿಗೆ ಮರಳಲು ಭಾರತೀಯರಿಗೆ ಕೇಂದ್ರದ ಸೂಚನೆ.